ಸ್ಪೀಕರ್ ಅವರು ಕ್ರಮ ಸಂವಿಧಾನ ವಿರೋಧಿ ಅಂತ ಇದೆ ಇದು ಸರಿಯಲ್ಲ ನಾವು ಕೇಳಿದ್ದೇವೆ ನಡಿಬಾರ್ದು ನಡೆದಿದೆ ಅಂತ ಸಭಾಧ್ಯಕ್ಷರ ಗಮನಕ್ಕೆ ತಗೊಂಡು ಬಂದಿದ್ದೇವೆ ಸಭಾಧ್ಯಕ್ಷರು ಇದ್ರ ಬಗ್ಗೆ ಸರಿಯಾದಂತ ನೀತಿಯೊಳಗಡೆ ಸರ್ಕಾರಕ್ಕೆ ಏನ್ ಹೇಳಬೇಕಿತ್ತು ಹೇಳ್ಬೇಕಾಗಿತ್ತು ಹೇಳಲಿಲ್ಲ ಅದಕ್ಕೋಸ್ಕರ ಪ್ರತಿಭಟನೆ ಮಾಡಿದ್ವಿ ಪ್ರತಿಭಟನೆ ಮಾಡಿದ್ದು ತಪ್ಪು ರೀತಿ ಒಳಗಡೆ ಇವತ್ತು ಸಂವಿಧಾನದ ವಿರೋಧಿ ನಡೆಯನ್ನು ಸಭಾಪತಿಗಳು ಮಾಡಿದ್ದಾರೆ ಸಭಾಧ್ಯಕ್ಷರು ಇದು ಸಮಾಧಾನ ಅಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ ಗೌರವ ಕೊಡುವಂಥ ವಿಧಾನ ಇದಂತೂ ಅಲ್ಲ ಜನತೆಯಿಂದ ಆಯ್ಕೆ ಆಗಿ ಬಂದಿರುವಂಥವ್ರು ರೀತಿ ನೀತಿ ಇದೆ ನಾನು ಇಲ್ಲ ಅಂತ ನಾನೇನು ಹೇಳೋದಿಲ್ಲ ಆದರೆ ನಾವೇನು ಹದ್ದು ಮೀರಿದ ವರ್ತನೆಯ ನಾನು ಮಾಡಲಿಲ್ಲ ಯಾಕೆ ಈ ಸಂಗತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಆ ರೀತಿಯ ವರ್ತನೆ ನಾವು ಮಾಡಿದ್ದೇ ಆಗಿದ್ರೆ ಕಾಂಗ್ರೆಸಿಗೂ ನಮಗೇನು ಬೇರೆ ವ್ಯತ್ಯಾಸ ಇರ್ತಿರ್ಲಿಲ್ಲ ಒಂದು ವಿಡಿಯೋ ತೋರಿಸ್ತೇನೆ ನಾನು ನಿಮಗೆ ಇದು ನಿಮ್ಮ ಹತ್ರ ಇದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಈ ವಿಡಿಯೋದಲ್ಲಿ ಸಭಾಧ್ಯಕ್ಷರನ್ನ ಕಾಂಗ್ರೆಸ್ಸಿನ ಎಲ್ಲ ದೊಡ್ಡ ದೊಡ್ಡ ಶಾಸಕರು ನಾಕಾರುವಾರಿ ಗೆದ್ದಂಥವರು ಶಾಸಕರು ಅಲ್ಲಿರುವಂಥ ಸಭಾಧ್ಯಕ್ಷರನ್ನ ಪೀಠದಿಂದ ಎಳ್ಕೊಂಡು ಹೋಗಿರೋವಂಥ ಸಂದರ್ಭದಲ್ಲೂ ಈ ರಾಜ್ಯದಲ್ಲಿ ಸ್ಪೀಕರ್ ಬೇರೆ ಕ್ರಮ ತಗೊಳ್ಳಲಿಲ್ಲ ಆದರೆ ಯು ಟಿ ಖಾದರ್ ಅವರು ಸುಮ್ಮನೆ ಧಿಕ್ಕಾರ ಕೂಗಿದ್ರು ಖಾದರಿಗೆ ಧಿಕ್ಕಾರ ಕೂಗಲಿಲ್ಲ ನಾವು ಅವು ಧಿಕ್ಕಾರ ಕೂಗಿದ್ದು ಈ ರೀತಿಯ ನಡವಳಿಕೆ ಮಾಡ್ತಿರೋಂಥ ಸರ್ಕಾರದ ವಿರುದ್ಧವಾಗಿ ಸರ್ಕಾರದ ವಿರುದ್ಧವಾಗಿ ನಾವು ಕೂಗಬಾರದು ಅಂತ ನಮ್ಮನ್ನು ಹತ್ತಿಕ್ಕುವಂಥ ಕೆಲಸವನ್ನ ಮಾಡ್ತಾರೆ ಇದು ಸಭಾಧ್ಯಕ್ಷರ ನಡೆ ಇದು ಕಾಂಗ್ರೆಸ್ಸಿನ ನೇತೃತ್ವಕ್ಕೆ ಶಕ್ತಿ ಅಂತ ನಡೆ ಅಂತ ಹೇಳಿ ನಾನಂತೂ ಅನ್ಕೊಂಡಿದ್ದಾರೆ ನಾವೇನು ತಪ್ಪು ಮಾಡಿಲ್ಲ ನಾವು ಬಹಳ ಮಜಾ ಅಂದ್ರೆ ಏ ಬನ್ನಿ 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 ಹತ್ತಿ ಬನ್ನಿ ಹತ್ತಿ ಬನ್ನಿ ಅಂತ ಕರೆದಿದ್ದು ಇದೇ ಸ್ಪೀಕರ್ ಆ ಮಾರ್ಷಲ್ಗಳಿಗೆ ಸೈಡಿಗೆ ಹೋಗಿ ಹೋಗಿ ಅಂತ ಮೇಲ್ಗಡೆ ಇದ್ದರೆ ಕಳಿಸಿದ್ದ ಇದೇ ಸ್ಪೀಕರ್ ನಾವು ಏನೋ ನಾವೇನು ಈ ರೀತಿ ಎಳೆದಾಡೋದು ಹೊಡೆದಾಡೋದು ಆ ಕಾರಣಕ್ಕೋಸ್ಕರ ಯಾಕೆ ಕಾಂಗ್ರೆಸ್ ಸಂಸ್ಕೃತಿ ಅಲ್ಲಲ್ಲ ನಾವು ನಾವು ಹೋದ್ವಿ ಅಲ್ಲೂ ನಿಂತ್ಕೊಂಡು ಘೋಷಣೆಗೆ ಹೋಗಿದ್ದೀವಿ ಸರ್ಕಾರದ ವಿರುದ್ಧವಾಗಿ ಯೂಟಿಕ್ಕಾದ್ರಿಗೆ ಅಪಮಾನ ನಾವು ಯಾವುದೂ ಮಾಡಿಲ್ಲ ವಿರುದ್ಧ ಧಿಕ್ಕಾರಕ್ಕೆ ಹೋಗಿಲ್ಲ ನಾವು ಆದರೆ ಈ ಸಂದರ್ಭದೊಳಗಡೆ ನಮ್ಮನ್ನು ಮೇಲ್ಬನ್ನಿ ಮೇಲ್ಬನ್ನಿ ಅಂತ ನಮ್ಮನ್ನು ಕರೆದು ನಾವು ಸಸ್ಪೆಂಡ್ ಮಾಡೋಂಥ ವ್ಯವಸ್ಥೆ ಇದು ಸರಿ ಆಗಲಿಲ್ಲ ಅಂತ ಅಂದ್ಕೊಂಡ್ವಿ ಕ್ಷಮೆ ಕ್ಷಮೆ ಕೇಳೋ ಪ್ರಯತ್ನ ಇಲ್ಲ ತಪ್ಪು ಮಾಡಿದರೆ ತಾನೇ ಕ್ಷಮೆ ಕೇಳೋದು ಸೊ ಕ್ಷಮೆ ಕೇಳೋ ಪ್ರಯತ್ನ ಇಲ್ಲ ನಾವು ಕ್ಷಮಿಸುವಂಥ ಅಲ್ಲ ಕ್ಷಮೆ ಕೇಳೋವಂಥ ಅಪರಾಧಗಳು ನಾವು ಯಾವುದೂ ಮಾಡಿಲ್ಲ ಯಾರು ಕ್ಷಮೆ ಕೇಳಬೇಕು ಈ ರಾಜ್ಯದ್ದು ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರು ಕೇಳಬೇಕಾಗತ್ತೆ ಯಾಕೆ ಅಂತ ಹೇಳಿದ್ರೆ ಒಬ್ಬ ನಿಮ್ಮ ಮಂತ್ರಿ ಮಂಡಲದ ಸಚಿವರಿಗೆ ಆಗಿರುವಂಥ ಸಂಗತಿಯನ್ನು ಹೌಸಲ್ಲಿ ಪ್ರಸ್ತಾಪ ಆದರೂ ಕೂಡ ನೀವು ಅವರಿಗೆ ಸರಿಯಾದಂಥ ರೀತಿಯೊಳಗೆ ಉದಾಹರಣೆಗೆ ನಮ್ಮ ಹನಿ ಟ್ರಾಪ್ ಬಗ್ಗೆ ಚರ್ಚೆ ನಡೀತು ಶಾಸಕರು ಮಂತ್ರಿಗಳು ಅಲ್ಲಿ ಪ್ರಸ್ತಾಪ ಮಾಡ್ತಾರೆ ಹೌಸಲ್ಲಿ ಹೌಸಲ್ಲಿ ಪ್ರಸ್ತಾಪ ಮಾಡ್ತಾರೆ ನನಗೆ ಅನ್ಯಾಯ ಆಗ್ತಾ ಇದೆ ನಮ್ಮ ನನ್ನನ್ನು ನನ್ನ ಕುಟುಂಬವನ್ನು ಹರಾಜು ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ ಇರುವಂತ ಇನ್ನೊಬ್ಬ ಮಂತ್ರಿ ಈ ಕೆಲಸ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಕ್ರಮ ವಹಿಸಬೇಕು ಹೇಳಿ ಮುಖ್ಯಮಂತ್ರಿಗಳಿಗೆ ಕೇಳ್ತಾರೆ ಸಭಾಧ್ಯಕ್ಷರಿಗೆ ಕೇಳ್ತಾರೆ ಅಲ್ಲಿರುವಂಥ ಎಲ್ಲ ಪ್ರಮುಖರಿಗೆ ಕೇಳ್ತಾರೆ